ನಮ್ಮ ಮಾಜಿ ಅಧ್ಯಕ್ಷರುಗಳು, ನಮ್ಮ ಚಾಂಬರ್ನ ಸದಸ್ಯರು, ಇ ಸಿ ಮೆಂಬರ್ಗಳಿದ್ದಾರೆ. ಇವತ್ತು ಒಕ್ಕೂಟದ ಹೊಸದಾಗಿ ಎಲೆಕ್ಷನ್ ಆಗಿದೆ. ಆ ಪದಾಧಿಕಾರಿಗಳನ್ನ ಹಲವಾರು ಸ- ವರ್ಷಗಳಿಂದ ನಾವು ಗೆದ್ದಾಗ ಅವ್ರು ಬರ್ತಾ ಇದ್ದಾರೆ, ಅವ್ರು ಗೆದ್ದಾಗ ನಾವು ಹೋಗಿ ಸನ್ಮಾನ ಮಾಡೋದು ಸಂಪ್ರದಾಯವಾಗಿದೆ. ಅದರಿಂದ ಇವತ್ತಿನ ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ಇಲ್ಲಿ ಬರಮಾಡ್ಕೊಂಡಿದ್ವಿ. ಅವ್ರಿಗೆ ಎಲ್ಲ ಗೆ- ಮೊದಲನೇದಾಗಿ ಗೆದ್ದಿರೋರ್ಗೆಲ್ಲ ಕಂಗ್ರಾಚುಲೇಷನ್ ಹೇಳ್ತಾ, ಏನು ಇಷ್ಟು ಜನ ನಡ್ಕೊಂಡು ಬರ್ತಾ ಇದ್ವಲ್ಲ, ಅದು ನಮ್ಮ ಸೋಮಣ್ಣ ಅವರು ಮುಂದುವರಿಸ್ತಾರೆ ಅಂತೇಳಿ ಅವ್ರಿಗೆ ಅನುಭವ ಇದೆ. ಅವರು ಹಲವಾರು ವರ್ಷಗಳಿಂದ ಅದರಲ್ಲಿ ಸಕ್ರಿಯವಾಗಿ ಭಾಗಿಸ್ತಾ ಇದ್ದಾರೆ. ಅವ್ರಿಗೆ ಅನುಭವ ಇದೆ. ಚೆನ್ನಾಗಿ ನಮ್ಮ ಜೊತೆಗೆ ಕೂಡಿ ಆ, ನಮ್ಮ ಏನು ಒಕ್ಕೂಟ ನಡೆಸ್ತಾರೆ ಅಂತೇಳಿ ನಾವು ಅನ್ಕೊಂಡಿದ್ವಿ. ಎಲ್ಲರಿಗೂ ಇನ್ನೊಂದ್ಸಲ ಅಭಿನಂದನೆಗಳು. ನಮ್ಮ ಗೋವಿಂದಣ್ಣವರು ಅವ್ರ ಬಗ್ಗೆ ಎರಡು ಮಾತು ಮಾತಾಡ್ತಾರೆ.
ಇಲ್ಲ, ನಮ್ಮ ಈಗ ಎಲ್ಲ ಎಲ್ಲ ನೂತನ ಪದಾಧಿಕಾರಿಗಳು ಆಯ್ಕೆಯಾಗಿದ್ದೀರಾ.
ಇದೆ.
ಒಕ್ಕೂಟ ಕಟ್ಟದಾಗಿಂದ ಒಕ್ಕೂಟದ ಜೊತೆ ನಾವೆಲ್ಲ ಇದ್ದೀವಿ. ಬಹಳಷ್ಟು ಜನ ಅಧ್ಯಕ್ಷಗಳು ಮುಂದೋದ್ರು, ಬಹಳಷ್ಟು ಜನ ಇಲ್ಲಿ ಬಂದಿಲ್ಲ, ಒಂದು ಮೂರು ಜನ ಏನೋ ಬಂದಿರ್ಬೋದು ಅಧ್ಯಕ್ಷರು. ಅಶೋಕ್ ಅವ್ರು ಆದ್ಮೇಲೆ ಮಹಾಬಲ ಒಬ್ಬ ಬಂದಿದ್ದಾರೆ, ಈಗ ಸೋಮು ಬಂದಿದ್ದಾರೆ. ಏನೇ ಆಗಲಿ, ಪರಸ್ಪರ ಒಂದು ಹೊಂದಾಣಿಕೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆ ಏನು ಹೇಳುತ್ತೋ ಅದನ್ನ ಕಾರ್ಮಿಕರ ಒಕ್ಕೂಟದವರು ಪಾಲನೆ ಮಾಡಲೇಬೇಕು. ಇದು ಮೊದಲಿಂದ ನಡ್ಕೊಂಡು ಬಂದಿರೋದು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ದು ಎಷ್ಟೇ ಅಂಗಸಂಸ್ಥೆಗಳಿದ್ರು ಕೂಡ ಅದರ ಪೂರ್ಣ ಜವಾಬ್ದಾರಿ ನಿಮ್ಮದೇ. ನಾವು ಯಾರನ್ನು ಕೇಳಲ್ಲ, ನಿಮ್ಮನ್ನೇ ಕೇಳೋದು. ಒಕ್ಕೂಟದ ಪದಾಧಿಕಾರಿಗಳು ನೀವು ಅವರೆಲ್ಲರನ್ನು ಯಾವ ರೀತಿ ನೀವು ಹಿಡಿತದಲ್ಲಿ ಇಟ್ಕೊಂಡಿರ್ತೀರೋ ಅದನ್ನ ಇಟ್ಕೋಬೇಕು. ನಾವೇನು ಸಂಪರ್ಕ ಮಾಡೋದು ಒಬ್ಬೊಬ್ಬರನ್ನೇ ಕರೆಸಿ ಮಾಡೋದಿಲ್ಲ. ಇವತ್ತಿನ ದಿವಸ ನಿಮ್ಮಲ್ಲಿ ಫೈಟರ್ಸ್ದು ತುಂಬ ಸಮಸ್ಯೆ ಆಗ್ತಾ ಇದೆ. ನಾನು ಈಗಲೇ ಹೇಳಿದ್ದೀನಿ, ಈ ಸಭೆಯಲ್ಲೇ ಹೇಳ್ತಾ ಇದ್ದೀನಿ, ಅವರಿಗೆ ಒಂದ್ಸಾರಿ ಕರೆಸಿ ವಾರ್ನ್ ಮಾಡಿ ಬುದ್ಧಿ ಹೇಳಿ ಅದಕ್ಕೆ. ಯಾಕೆಂತಂದ್ರೆ ಭಾಳ ಉದ್ದಟತನದಲ್ಲಿ ಹೋಗ್ತಾ ಇದ್ದಾರೆ. ಏನೇ ಆಗಲಿ, ಈಗ ನೂತನವಾಗಿ ಗೆದ್ದಂಥ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳಿಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಒಂದು ಪ್ರೀತಿ ವಿಶ್ವಾಸದಿಂದ ನಿರ್ಮಾಪಕರು ಮತ್ತು ನಮ್ಮ ಕಾರ್ಮಿಕರು ಒಂದಾಗಿ ಒಂದು ಪ್ರೀತಿ ವಿಶ್ವಾಸ ಯಾವಾಗಲೂ ರಾಜ್ಕುಮಾರ್ ಹೇಳ್ತಾ ಇದ್ರು, ನಮ್ಮನ್ನ ಕರೆದು ಹೇಳ್ತಾ ಇದ್ರು, ದಯವಿಟ್ಟು ನೀವು ಯಾರನ್ನು ಕೂಡ ಕಾರ್ಮಿಕರು ಅನ್ನೋ ಥರದಲ್ಲಿ ನೋಡಬೇಡಿ, ನಮ್ಮಲ್ಲಿ ಒಬ್ಬರು ಅಂತ ನೋಡಿ ಅಂತ ಹೇಳ್ತಾ ಇದ್ರು. ನಾನು ಅದನ್ನೇ ಇಲ್ಲಿವರೆಗೂ ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ. ಅವರು ಯಾವತ್ತೂ ಡಿವೈಡ್ ಮಾಡಲಿಲ್ಲ, ನಮ್ಮಲ್ಲಿ ಒಬ್ಬರು ಅಂತ ತಿಳ್ಕೊಳ್ಳಿ ನೀವೆಲ್ಲರೂ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆಸಿ ನಾವು ಯಾರ್ಯಾರು ಕೆಲಸ ಮಾಡ್ತಿದ್ವೋ, ಎಸ್ ಎ ಗೋವಿಂದರಾಜ್ ಆಗಿರ್ಬೋದು, ನಾನಾಗಿರ್ಬೋದು, ಹೊನ್ನವಳ್ಳಿ ಇತ್ಯಾದಿ ಇಷ್ಟೇ ಜನ ಜಾಸ್ತಿ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡಿದ್ದು. ಅವತ್ತಿಂದ ನಾವು ಒಬ್ ನಮ್ಮಲ್ಲಿ ಒಬ್ಬರಾಗಿ ನೋಡಿ ಅವ್ರನ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಹಾಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ನೀವು ನಮ್ಮಲ್ಲಿ ಒಬ್ಬರು.
ಅದನ್ನು ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮದು, ಅದು ನಿಮಗೆ ಬಿಟ್ಟಿದ್ದು. ಇಲ್ಲಿ ದಿನ ಬೆಳಿಗ್ಗೆ ಎದ್ದು ಕಿತ್ತಾಡೋದು ಮಾಡೋದು, ನಾವು ಏನು ಈ ಶೂಟಿಂಗ್ ಹೋಗಲ್ಲ ಮಾಡಲ್ಲ ಅಂತ ಹೇಳೋದು, ನಾನು ಆವಾಗಲೇ ಒಂದು ಕಂಡೀಷನ್ ಹಾಕಿದ್ದೆ, ಏನೇ ಆದರೂ ಸಮಸ್ಯೆ ಬಗೆಹರಿಸ್ಕೊಳ್ತೀವಿ, ಯಾವುದೇ ಕಾರಣಕ್ಕೂ ಶೂಟಿಂಗ್ ನಿಲ್ಲುವಂಗಿಲ್ಲ. ಅದನ್ನು ಮೊದಲಿಂದಾನೇ ಮಾಡ್ಕೊಂಡು ಬಂದಿದ್ದೀವಿ, ಅದಕ್ಕೆ ಎಲ್ಲರೂ ಸ್ಪಂದಿಸಿದ್ದಾರೆ. ಮುಂದೆನೂ ಅದೇ ರೀತಿ ಹೋಗಿ ಅಂತ ಹೇಳ್ತಕ್ಕಂಥ ಮಾತನ್ನು ಇವತ್ತು ಇಷ್ಟಪಡ್ತೀನಿ. ನಿಮ್ಗೆ ಏನಾದ್ರು ತೊಂದರೆ ಆದರೆ ವಾಣಿಜ್ಯ ಮಂಡಳಿ ನಿಮ್ಮ ಜೊತೆ ಇದ್ದೇ ಇರುತ್ತೆ, ಅದು ಇವತ್ತಿಂದಲ್ಲ ಯಾವತ್ತಿಂದನೂ ಇದೆ, ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ನೀವು ಅದನ್ನು ಉಳಿಸ್ಕೊಳ್ಳೋಂಥ ಜವಾಬ್ದಾರಿ ನಿಮ್ಮದಾಗಿದೆ. ಅದೇನೋ ವೆಂಕಟೇಶ್ ಅವರು ಯಾರನ್ನೋ ಹ್ಞೂ
ಮಾತಾಡ್ತಾರೆ. ಹಾಂ, ನೀವು ನೀವು ಮಾತಾಡಿ. ನಮ್ಮ ಸಿದ್ದಪ್ಪ ತಗೊಳ್ಳಿ ತಗೊಳ್ಳಿ ಸರ್,
ನನಗೇನೋ ಒಂದು ಇದು ಕೇಳ ಇಲ್ಲ ಇಲ್ಲ,
ಇಲ್ಲ ಬೇಡ, ಹಂಗೆ ಮಾತಾಡ್ತೀನಿ.
ನನಗೇನೋ ಒಂದು ಇದು ಕೇಳಿದೆ, ಒಕ್ಕೂಟದಲ್ಲಿ ಇದುವರೆಗೂ ಅಧ್ಯಕ್ಷರಾಗಿದ್ದು ಇದ್ದವ್ರಲ್ಲಿ ಇವರೇ ಚಿಕ್ಕವರು ಅಂತ ನಾನು ಕೇಳ್ಪಟ್ಟೆ ಫಸ್ಟ್ ಟೈಮು. ಅದು ತುಂಬ ಧನ್ಯವಾದಗಳು.
ಯಾರ್ಯಾರು ಹೇಳ್ಕೊಡಿ ಅವರು,
ಆ ದಯವಿಟ್ಟು ನಿಮ್ಮ ಯಾರ್ಯಾರು ಏನೇನು ಅಧ್ಯಕ್ಷರು ಯಾರ್ಯಾರು ಇದು ಅಂತ ದಯವಿಟ್ಟು ಗುರುತಿಸಿ.
ನೀವೇ ಹೇಳಿ.
ನೀವೇ ಅಲ್ಲಲ್ಲ, ನಾನು ಗೊತ್ತಿಲ್ಲ ಅವ್ರ ಹೆಸರು.
ಏ ಸೋಮಣ್ಣ,
ಪರಿಚಯ ಮಾಡ್ಕೊಳ್ಳಿ.
ನೀವು ದಯವಿಟ್ಟು ಪರಿಚಯ ಮಾಡಿಕೊಡಿ ಅಂತ.
ಅಲ್ಲಲ್ಲ, ಇವರೆಲ್ಲ ಮಾತಾಡ್ತಾರೆ.
ಏ ಪ್ರಕಾಶ್ ಮಾತಾಡಿ.
ಆ, ಮತ್ತೆ ಬಸ್
ಸಿದ್ದಪ್ಪನ ಮಾದೇವನ ಆಯ್ತಾ ನಿಮ್ದು?
ಸರ್ ಎಲ್ರಿಗೂ ನಮಸ್ಕಾರ ಸರ್. ಈ ಮೊನ್ನೆ ನಡೆದಂಥ ಭಾನುವಾರ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಒಕ್ಕೂಟದ ಅಧ್ಯಕ್ಷರಾಗಿ ತುಂಬ ಚಿಕ್ಕ ಕಿರಿ ವಯಸ್ಸಿನ ಒಬ್ಬರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರು ತುಂಬ ಅನುಭವ ಕೂಡ ಇದೆ. ನಾವುಗಳು ಅವ್ರ ಜೊತೆ ಯಾವಾಗಲೂ ಇರ್ತೀವಿ. ಅವರು ನಮ್ಮ ಸೋಮಶೇಖರ್ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಸೋಮಸುಂದರ್ ಅವರು, ಅವರು ಹೋದ ಸತಿನೂ ಆಗಿದ್ದರು, ಈ ಸತಿನೂ ಅವರೇ ಕಂಟಿನ್ಯೂ ಆಗಿದ್ದಾರೆ ನಮ್ಮ ಸೋಮಸುಂದರ್. ಹಾಗೆ ಟಿ ನಿಂಗರಾಜು ಅಂತೇಳಿ ನಮ್ಮ ಚಿಕ್ಕೋಡಿ ರಾಜ ಅಂತ ಕರಿತೀವಿ, ಎಲ್ರಿಗೂ ಚಿರಪರಿಚಿತ, ಅವರೇ ಖಜಾಂಚಿಯಾಗಿ ಆಯ್ಕೆ ಆಗಿದ್ದಾರೆ. ನಮ್ಮ ಮಲ್ಲಿಕಾರ್ಜುನ, ನಮ್ಮ ಇವರು ಮಲ್ಲಿಕಾರ್ಜುನಯ್ಯವರು ಜಾಯಿಂಟ್ ಸೆಕ್ರೆಟರಿ ಆಗಿ ಆಯ್ಕೆ, ಸಹ ಕಾರ್ಯದರ್ಶಿಯಾಗಿ. ನಮ್ಮ ನಾಗರಾಜ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ನಮ್ಮ ದಿವಾಕರ್ ಅವರು ಅವರು ಕೂಡ ಸಹ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ.
ರಾಜ್ಕುಮಾರ್ ಬಂದಿಲ್ಲ.
ರಾಜ್ಕುಮಾರ್ ಅವರು ಬಂದಿಲ್ಲ ಸರ್, ಅವ್ರು ಬಾಂಬೆಲೇನೋ ಶೂಟಿಂಗ್ ಇದೆ ಅಂತ ಹೋಗಿದ್ದಾರೆ. ಸೊ ಅಣ್ಣನ ಹೇಳಿದ್ರು ಅವ್ರ ಸಮಸ್ಯೆ ಇದೆ ಅಂತೇಳಿ. ಈಗ ಅವನೇ ಉಪಾಧ್ಯಕ್ಷ ಆಗಿರೋದ್ರಿಂದ ಅವ್ರನ್ನ ಕೂಡಿಸ್ಕೊಂಡು ಆ ಥರದ್ದೇನೋ ಆಗದಿದ್ರೆ ನಾವು ಸ್ವಲ್ಪ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ ಸರ್. ಹಂಗೇನಿದ್ರೆ ತಮ್ಮ ಹತ್ರನೇ ಬರ್ತೀವಿ. ಯಾಕೆಂದ್ರೆ ಅವ್ರು ಸ್ವಲ್ಪ ಮಾತು ಕೇಳ್ತಾರೆ, ಅವ್ರದ್ದೇ ಆದಂಥ ಒಂದು ಇದು ಮಾಡ್ಕೊಂಡಿದ್ದಾರೆ, ಏನೇನೋ ಇದೆ ಅದನ್ನು ಸ್ವಲ್ಪ ಕೂತು ನಾವೆಲ್ಲ ಮಾತಾಡಿಸಿ ಆಮೇಲಿಂದ ನಾವು.
ಅಣ್ಣ ಸೋಮಣ್ಣ, ಆಮೇಲೆ ಇವ್ರದೆಲ್ಲ ಆಗೋಗ್ಲಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪದಾಧಿಕಾರಿಗಳನ್ನು ನಮ್ಮ ಸಾಗಾ ಗೋವಿಂದವರು ಆಗಲೇ ಅಭಿನಂದನೆ ಮಾಡಿದ್ದಾರೆ. ಯಾಕಂದರೆ ಸಾರಾ ಗೋವಿಂದವರು ಮಾತಾಡುವಾಗ ಒಂದು ಮಾತು ಹೇಳಿದರು. ರಾಜ್ಕುಮಾರ್ ಹೇಳ್ತಾ ಇದ್ರು, ನಮ್ಮಲ್ಲಿ ಎಲ್ಲರೂ ನಾವೆಲ್ಲ ನಾವೆಲ್ಲರೂ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು, ಇಲ್ಲಿ ಯಾರು ಹೆಚ್ಚು ಇಲ್ಲ ಕಡಿಮೆನೂ ಇಲ್ಲ, ನೀವಿಲ್ಲ ಅಂದರೆ ನಾವಿಲ್ಲ, ನಾವಿಲ್ಲ ಅಂದರೆ ನೀವಿಲ್ಲ. ಈಗ ಕಲಾವಿದರಿಲ್ಲ, ಕಲಾವಿದರು ಬೆಳೆಯೋದು ಯಾವ್ದ್ರಿಂದ? ಕಾರ್ಮಿಕರಿಂದ. ಕಾರ್ಮಿಕರು ಯಾರಿಂದ ಬೆಳೆಯಬೇಕು? ಕಲಾವಿದರಿಂದ ಬೆಳೆಯಬೇಕು. ಹಾಗೆ ಇವೆಲ್ಲ ಒಂದೊಂದು ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಆದ್ದರಿಂದ ನಿಜವಾಗ್ಲೂ ಕೂಡ ನನಗೆ ಇನ್ನೂ ಖುಷಿ ಏನಪ್ಪ ಅಂದರೆ, ನಮ್ಮ ಹುಡುಗ ಸಾಲಿಗ್ರಾಮದ ಹುಡುಗ ಈ ಮಟ್ಟಕ್ಕೆ ಬೆಳೀತಾರೆ ಅಂತ ಹೇಳಿದ್ರೆ ನನಗಂತೂ ಖುಷಿ ಆಗ್ತದೆ. ನಾನು ನಂಬಿರಲಿಲ್ಲ ನಾನು.
ಸಾಲಿಗ್ರಾಮದವ್ರೆ.
ಹಾಂ, ಅಲ್ವೇನೆಯ? ಸಾಲಿಗ್ರಾಮ ಇಲ್ಲೇ ಇದ್ದಾರಲ್ಲ.
ಇಲ್ಲ ಇಲ್ಲ, ಅದೇ ಹೇಳಿದೆ.
ಸಾಲಿಗ್ರಾಮ ಅಂದರೆ ಅಲ್ಲಿ ಕಾವೇರಿ ನೀರು ಭಾಳ ಪ್ರಸಿದ್ಧವಾಗಿದೆ, ಒಳ್ಳೆ ಸೊಂಪಾದ ನಾಡು. ಆ ನಾಡಿಂದ ಬಂದಂಥ ಸಾರಾ ಗೋವಿಂದ ಇರ್ಬೋದು, ಚಿನ್ನೇಗೌಡರು ಇರ್ಬೋದು, ಎಸ್ ಎ ಗೋವಿಂದರಾಜ್ ಇರ್ಬೋದು, ಪಾರ್ವತಮ್ಮನವ್ರು ಇರ್ಬೋದು, ಅವರೆಲ್ಲ ಅಲ್ಲಿಂದಲೇ ಬಂದಿದ್ದು. ಅದರಿಂದ ನೀನು ಅಲ್ಲಿಂದಲೇ ಬಂದಿದ್ದೀಯ, ಆ ನಾಡಿನಿಂದಲೇ ಬಂದಿದ್ದೀಯ, ಭತ್ತದ ಕಣಜ ನಾಡಿಂದ ಬಂದಿದ್ದೀಯ. ಭಾಳ ಚಿಕ್ಕ ವಯಸ್ಸಲ್ಲಿ ನಿನಗೆ ಈ ಜವಾಬ್ದಾರಿ ತೊಗೊಂಡಿದ್ದು ಕೊಟ್ಟಿದ್ದಾರೆ, ನೀನು ತಗೊಂಡಿದ್ದೀಯಾ, ನೀನು ಕೂಡ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತೀಯ. ಎಲ್ಲರೂ ಕೂಡ ಏನೇ ಬಂದರೂ ಕೂಡ ವಿಷಯಗಳು ಅದನ್ನು ಕೂತ್ಕೊಂಡು ಮಾತುಕತೆ ಮೂಲಕ ಬಗೆಹರಿಸ್ಕೊಂಡು ಹೋಗ್ಬೋದು. ಯಾವುದು ಕೂಡ ಅಲ್ಲಿ ನಾನು ನೀನು ಅನ್ನೋದು ಬರೋಂಗಿಲ್ಲ. ಇಲ್ಲಿ ನಾವು ಅಂತ ಬರಬೇಕಷ್ಟೆ, ನಾನು ಅನ್ನೋದು ಬೇಡ, ನಾವು ನಮ್ಮದು, ನಂದಲ್ಲ ನಮ್ಮದು. ಆ ಭಾವನೆಯಿಂದ ನೀವು ಕೆಲಸ ಮಾಡಿ ನಿಮ್ಗೆಲ್ರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ವಾಣಿಜ್ಯ ಮಂಡಳಿಯ ನಮ್ಮ ಅಧ್ಯಕ್ಷರಾದ ಶ್ರೀ ನರಸಿಂಹರವರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಿಮ್ಮೆಲ್ಲ ಕರೆಸಿ ನಮ್ಮ ನಿಮ್ಮ ನೋಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಕ್ಕೆ ಅಧ್ಯಕ್ಷರಿಗೆ, ಸಾರಾ ಗೋವಿಂದವರಿಗೆ, ಖಜಾಂಚಿಗಳಾದಂಥ ಎಲ್ಲ ನಮ್ಮ ಪ ವಾಣಿಜ್ಯ ಮಂಡಳಿ ಪದಾಧಿಕಾರಿಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾತಾಡ್ತಾರೆ.
ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ, ನಮಸ್ಕಾರ. ಏ ಮಾತಾಡಿ ಅಣ್ಣ, ಎಲ್ಲಿ ಮಾತಾಡ್ತಾರೆ ಒಂದು ನಿಮಿಷ.
ನಾನು ಮಾಡಿರೋದು ಮೂರೇ ಸಿನಿಮಾ. ಆದರೂ ಕಾರ್ಮಿಕರು ಒಡನಾಟ ನನಗೆ ಮೊದಲಿಂದಲೂ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಪರಿಚಯ. ನನ್ನ ಮೂರು ಸಿನಿಮಾಗೂ ತುಂಬ ಚೆನ್ನಾಗಿ ಎಲ್ಲರೂ ಕೋಪ್ರೇಟ್ ಮಾಡಿದ್ರು. ಆವಾಗ ಗೋವಿಂದಣ್ಣ ಹೇಳ್ದಂಗೆ ನಮ್ಮದು ಅದೇ ಭಾವನೆ, ನಾವು ನೀವು ಒಂದೇ, ನಾವು ಬೇರೆ ನೀವು ಬೇರೆ ಅಲ್ಲ, ಎಲ್ಲ ಮನುಷ್ಯರೇ. ನಾವು ಪ್ರೊಡ್ಯೂಸರ್ ಆಗಿರ್ಬೋದು, ನೀವು ಕಾರ್ಮಿಕರಾಗಿರ್ಬೋದು, ಎಲ್ಲ ಒಂದೇ. ನಿಮ್ಮ ಸಹಕಾರ ಇದ್ದರೆ ನಮ್ಮ ನಮಗೆ. ಹಾಗಾಗಿ ಸೋಮು ನಿಮ್ಮ ಯಾರು ಗೆದ್ದಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.
ಧನ್ಯವಾದ.
ಒಕ್ಕೂಟದ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಅಧ್ಯಕ್ಷರು ಹೇಳ್ದಂಗೆ ಯಾವುದೇ ಸ್ಪಾಟ್ಗೆ ಹೋದರೂ ಕೂಡ ನನಗೆ ಒಂದು ಒಂದೇ ಪ್ರಾಬ್ಲಮ್ ಬರ್ತಾ ಇರೋದು, ಅದು ಫೈಟರ್ಸ್ದು. ಅದನ್ನು ದಯವಿಟ್ಟು ಸೋಮವಾರ ನಿಮಗೆಲ್ಲ ಪ್ರಾಬ್ಲಮ್ ಗೊತ್ತಿದೆ ಯಾರ್ಯಾರಿಗೂ, ಅದನ್ನೊಂದು ಕ್ಲಾರಿಟಿ ಕ್ಲಿಯರ್ ಮಾಡಿ. ಎರಡನೇದಾಗಿ ನಂದು ಔಟ್ಡೋರ್ ರೇಂಜಲ್ಲಿ ಹುಡುಗರುಗಳು ತುಂಬ ಕಮ್ಮಿ ಇದ್ದಾರೆ ಸರ್. ನೀವು ಅಟ್ಲೀಸ್ಟ್ ನೀವು ಬಂದಿರೋದ್ರಿಂದ ಒಂದಷ್ಟು ಲೈಟ್ ಮ್ಯಾನ್ಸ್ಗಳು ಅವರು ಇವೆಲ್ಲ ತಗೊಳಕ್ಕೆ ಒಂದು ಪ್ಲ್ಯಾನ್ ಮಾಡಿ ಯಾವ ಥರ ಮಾಡ್ತೀರಾ ಅಂತ. ಯಾಕಂದ್ರೆ ನಮ್ಮ ಏಜ್ ಭಟ್ಟೆಲ್ಲ ಕೇಳ್ತಾರೆ, ಎಲ್ಲಿ ಕರೆದ್ರು ಲೈಟ್ ಮ್ಯಾನ್ಗಳಿಲ್ಲ. ಅದನ್ನು ಕೂಡ ಯಾವ ಥರ ನೀವು ಆ, ಮುಂದಿನ ದಿನದಲ್ಲಿ ಹೆಂಗೆ ಯಾವ ರೀತಿ ಟ್ರೈನಿಂಗ್ ಮಾಡಿ ಅವ್ರನ್ನ ಕರೆಸ್ತೀರ, ಅದನ್ನು ಕರೆಸಿ ಅಂತ ಹೇಳ್ತಾ ನಾನು ನಮಸ್ಕರಿಸ್ತೇನೆ. ಧನ್ಯವಾದಗಳು.
ಕುಶಲ್ ಅವರು ಎರಡು ಮಾತು.
ಹೊಸದಾಗಿ ಒಕ್ಕೂಟದ
ಏ ಚೇರ್ ಚೇರ್
ಒಕ್ಕೂಟದ ಆಯ್ಕೆ ಆಗಿರುವಂತಹ ಪದಾಧಿಕಾರಿಗಳಿಗೆಲ್ಲ ನಾನು ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಾಯ್ಕರು, ಬಿಳಿ ನಾಯ್ಕ.
ಗೋವಿಂದಣ್ಣವರು ಮತ್ತು ನಮ್ಮ ಅಧ್ಯಕ್ಷ ಎಲ್ಲರೂ ಆಲ್ರೆಡಿ ಮಾತಾಡಿದ್ದಾರೆ. ಇನ್ನೇನು ಹೆಚ್ಚಿಗೆ ಮಾತಾಡೋಕೆ ನನಗೇನಿಲ್ಲ. ಇಷ್ಟು ವರ್ಷ ಯಾವ ರೀತಿ ನಮ್ಮ ನಮ್ಮ ನಿಮ್ಮ ಬಾಂಧವ್ಯ ಇತ್ತು, ಅದೇ ರೀತಿ ಇರುತ್ತೆ ಅಂತ ಆಶಿಸ್ತೀನಿ.
ಓ, ಇಲ್ಲ, ಆಯ್ತು.
ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು.
ಓಕೆ.
ಈ ಸುಂದರರಾಜನ್
ಅಣ್ಣ, ಇನ್ಯಾರು ರೆಡ್ಡಿನ?
ನಾ ಅಲ್ಲ
ಅವರು ಮೊದಲನೇ.
ಅಲ್ಲ, ಮೊನ್ನೆ ಎಲೆಕ್ಷನ್ ಆಗಿದೆ ಒಕ್ಕೂಟದಲ್ಲಿ, ಎಲ್ಲ ಹೊಸಬ್ರು ಬಂದಿದ್ದಾರೆ, ಕೆಲವರು ಹಳಬರು ಇದ್ದಾರೆ, ಕೆಲವರು ಹೊಸಬ್ರು ಬಂದಿದ್ದಾರೆ.
ನೂತನ ಪದಾಧಿಕಾರಿಗಳು.
ಅವ್ರಿಗೆ ಇಲ್ಲಿ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ವಿ.
ಅಭಿನಂದನೆ.
ಅದ್ರ ಬಗ್ಗೆ ತಿಳಿದಂಥವ್ರು ನೀವು ಒಂದೆರಡು ಮಾತಾಡಬೇಕು ಅಂತ ಆ, ಸಭೆ ತೀರ್ಮಾನ ಮಾಡಿದೆ. ಅದಕ್ಕೆ
ನಟರು ನಿರ್ಮಾಪಕರು ಎರಡು ಇರೋದ್ರಿಂದ.
ಇದೊಂದು ಆಕಸ್ಮಿಕ ಆಗಮನ ನನ್ನ ಪಾಲಿಗೆ. ನಾನು ಸದಾ ಯಾವಾಗಲೂ ಇದು ನನ್ನ ತಾಯಿ ಮನೆ ಅಂತಲೇ ಬರೋದು. ಈ ಒಂದು ಸಂದರ್ಭದಲ್ಲಿ ಹೊಸದಾಗಿ ಆಯ್ಕೆಯಾಗಿರುವ ನಮ್ಮ ಒಕ್ಕೂಟದ ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ, ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸೋದು ಬಹಳ ಮುಖ್ಯ ಆಗುತ್ತೆ. ಸಿನಿಮಾ ನಿರ್ಮಾಪಕ ಒಂದು ಕಡೆ ಆದರೆ, ನಿರ್ದೇಶಕ ಒಂದು ಕಡೆ ಆದರೆ, ಡಿಸ್ಟ್ರಿಬ್ಯೂಟರ್ ಒಂದು ಕಡೆ ಆದರೆ, ಪ್ರದರ್ಶಕರು ಒಂದು ಕಡೆ ಆದರೆ, ನಮ್ಮ ಜೀವ ಒಕ್ಕೂಟ. ಯಾಕೆ ಅಂದರೆ ಪ್ರತಿ ಪ್ರತಿ ಹಂತದಲ್ಲಿ ನಾನು ನೋಡಿದ್ದೀನಿ. ಸುಮಾರು ನನ್ನ ಐವತ್ತ್ಮೂರು ವರ್ಷದ ಈ ಒಂದು ಸುದೀರ್ಘ ಪಯಣದಲ್ಲಿ ನಾನು ಮೊದಲನೇ ಗೌರವ ಕೊಡೋದು ನನಗೆ ಮೊದಲು ಟೀ ತಂದು ಕೊಡುವಂಥ ಪ್ರೊಡಕ್ಷನ್ ಬಾಯ್. ಎರಡನೇದು, ನನ್ನನ್ನು ಎಲ್ಲಿ ನಿಂತ್ಕೊಂಡಾಗ ಆ ರಿಫ್ಲೆಕ್ಟರ್ಸ್ ಎಲ್ಲ ಹಾಕ್ತಾರೆ, ಅದನ್ನು ಹೊತ್ಕೊಂಡು ಬರ್ತಾರಲ್ಲ ಆ light boys, they are the real heroes.
They are the real heroes. ಹಾಗೇನೆ ಅಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿರ್ಬೋದು, ಟಚಪ್ ಬಾಯ್ ಆಗಿರ್ಬೋದು, ಇವರೆಲ್ಲ ಕಾಣದ ದೇವರುಗಳು. ಇವರೆಲ್ಲ ನಮ್ಮ ಸಿನಿಮಾ ರಂಗದಲ್ಲಿ ಇವರೆಲ್ಲ ಕಾಣದ ದೇವರು. ಅಂತಹ ಕಾಣದ ದೇವರು ಇವತ್ತು ನಮ್ಮ ಕಣ್ಣು ಮುಂದೆ ಗೆದ್ದು ಬಂದಿದ್ದೀರಾ. ಹಾಗಾಗಿ ನಿಮ್ಮ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನನ್ನ ಕುಟುಂಬದ ಪರವಾಗಿ, ಯಾಕೆಂದರೆ ನಮ್ಮ ಕುಟುಂಬದವರು ಎಲ್ಲರೂ ಸಿನಿಮಾದವರು, ಹಾಗಾಗಿ ಇದರಲ್ಲಿ ನನ್ನೊಬ್ಬಂದಾಗಲಿ, ನನ್ನ ಶ್ರೀಮತಿದಾಗಲಿ, ನನ್ನ ಮಗಳದಾಗಲಿ ಹಾಗಿಲ್ಲ. ಮುಂದೆ ರಾಯನ್ ರಾಜ್ ಸರ್ಜಾಗೆ ಅವನು ಇಲ್ಲಿಂದನೇ ಪ್ರಾರಂಭ ಮಾಡಲಿ, ಕನ್ನಡದ ಚಲನಚಿತ್ರ ರಂಗದಿಂದಲೇ ಪ್ರಾರಂಭ ಮಾಡಲಿ ಅಂತ ಹೇಳ್ತಾ ತಮಗೆಲ್ಲ ಮತ್ತೊಮ್ಮೆ ಅಭಿನಂದಿಸ್ತಾ, ನಮ್ಮ ಗೋವಿಂದಣ್ಣ, ನಮ್ಮ ಎಲ್ಲ ನರಸಿಂಹಲು, ಎಲ್ಲ ನನ್ನ ಗೆಳೆಯರೆಲ್ಲ ಕೂತಿದ್ದೀರಾ. ಹಾಗಾಗಿ ಅವರೆಲ್ಲ ಹಿರಿಯರ ಒಂದು ಸಮ್ಮುಖದಲ್ಲಿ ಇವತ್ತು ಇದು ನಡೀತಾ ಇರುವಾಗ ನಾನು ಇದ್ರ ಜೊತೆಲಿರೋದು ನನಗೂ ಖುಷಿ ಕೊಡುತ್ತೆ. ಮತ್ತೊಮ್ಮೆ ಇನ್ನೊಮ್ಮೆ ಮತ್ತೊಮ್ಮೆ ನಿಮಗೆಲ್ಲ ಅಭಿನಂದನೆಗಳು, ಸಂತೋಷ.
ನಮ್ಮ ರಜನ ನಾರಾಯಣ ರಜನ ವಾ ಸಾಕ. ಅಲ್ಲ ಸೋಮನ, ನಿಮ್ಮದು
ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಚುನಾವಣೆಯಲ್ಲಿ ನೀವೆಲ್ಲ ಗೆದ್ದು ಬಂದಿದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಖುಷಿತನ ಹಂಚ್ಕೊಳ್ಳೋಕ್ಕೆ ನಾವೆಲ್ಲರೂ ಸೇರಿದ್ದೀವಿ ಅಂತಲೇ ಅಂದ್ಕೊಂಡಿದ್ದೀವಿ. ತುಂಬ ಸಂತೋಷ ಆಗಿದೆ. ನಿಮ್ಮ ಯಾವ ಇವಾಗ ಎಲ್ಲರೂ ಮಾತಾಡಿದ್ದಾರೆ, ಎಲ್ಲ ವಿಷಯಗಳು ನಿಮ್ಗೆ ಹೇಳಿದ್ದಾರೆ, ಇಲ್ಲ ಅಂತ ಹೇಳಲಿಲ್ಲ. ಆದರೆ ಒಕ್ಕೂಟದಲ್ಲಾಗಲಿ ನಮ್ಮ ಕೆಲಸದಲ್ಲಾಗಲಿ ಒಬ್ರಿಗೊಬ್ಬರು ಒಂದು ಬಹಳ ಅನ್ಯೋನ್ಯತೆಯಿಂದನೇ ಕೆಲಸ ಮಾಡಬೇಕಾಗಿದೆ. ಅದಂತೂ ಬಹಳ ಮುಖ್ಯ ಅಂತ ಅನಿಸುತ್ತೆ. ಈಗ ಹಿಂದೆ ಇದ್ದವರು ಅವ್ರದ್ದು ಇನ್ನೇನೋ ರೀತಿಯಲ್ಲಿ ಕೆಲಸ ಮಾಡಿ ಇನ್ನೇನೋ ಹೆಸರು ತಗೊಂಡು ಒಳ್ಳೆ ಕೆಲಸಗಾರರು ಅಂತ ಹೇಳಿ ಹೆಸರು ತಗೊಂಡು ಬಂದಿರ್ತಾರೆ. ಅದಕ್ಕಿಂತ ಹೆಚ್ಚಿಗೆ ನೀವು ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಿಮ್ಮಲ್ಲೂ ನೀವು ನೀವೇ ಕೂತ್ಕೊಂಡು ಚರ್ಚೆ ಮಾಡಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಯಾಕೆ ಈ ಥರ ಆಯಿತು ಆ ಥರ ಆಯಿತು ಅಂತ ಕೇಳಿ ಮಾಡಿ ಮಾತಾಡಿ ಕೆಲಸ ಮುಂದುವರ್ಸ್ಕೊಂಡ್ರೆ ಒಳ್ಳೇದು. ನಮ್ಮ ಇವ್ರು ಹೇಳಿದ್ರು, ಎಲ್ಲೂ ಯಾವುದೇ ಅಡಚಣೆ ಯಾವುದೇ ಕೆಲಸ ಶೂಟಿಂಗ್ ಹೋದಾಗ ನಿಲ್ಲಿಸೋದು ಇದಂತೂ ದಯವಿಟ್ಟು ಮಾಡಬೇಡಿ. ಅದು ಬಹಳ ತೊಂದರೆ ಆಗುತ್ತೆ, ನಿರ್ಮಾಪಕರಿಗೂ ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ.
ಇಲ್ಲ, ನಮ್ಮ ಅಗ್ರಿಮೆಂಟ್ ಎಲ್ಲ ಅದಿದೆ ಅಮ್ಮ, ಅಗ್ರಿಮೆಂಟ್ ಎಲ್ಲ ಅದಿದೆ.
ಆ ರೀತಿ ಮಾಡಿಕೊಂಡ್ರೆ ಹ್ಮ್
ಶೂಟಿಂಗ್ ಇದು ಮಾಡಬಾರ್ದು,
ಯಾವ ಕಾರಣಕ್ಕೂ ಶೂಟಿಂಗ್ ನಿಲ್ಸಂಗಿಲ್ಲ ಅಂತೆ.
ಹೌದೌದು, ಈಗ ಜೊತೆಗೆಲ್ಲ ಬರ್ತಾರೆ.
ಏನಾದ್ರು ಸಮಸ್ಯೆ ಇದ್ರೆ ಕೂತ್ಕೊಂಡು ಬಗೆಹರಿಸ್ಕೊಂಡು.
ಹಾ, ಸಮಸ್ಯೆಗಳಿದ್ದಾಗ ಖಂಡಿತವಾಗ್ಲೂ ಒಬ್ರಿಗೊಬ್ರು ಚರ್ಚೆ ಮಾಡಿನೇ ನೀವು ತೀರ್ಮಾನ ತಗೋಬೇಕು. ನೀವೇ ಸ್ಪಾಟಲ್ಲೇ ಏನೋ ತೀರ್ಮಾನ ತಗೊಳ್ಳೋದು, ಅದು ಇನ್ನೇನೋ ರೀತಿ ಆಗೋದು, ಅದಾಗಬಾರ್ದು. ಬನ್ನಿ, ಇಲ್ಲಿ ತಾಯಿ ಅನ್ನೋದು ವಾಣಿಜ್ಯ ಮಂಡಳಿ ಇದೆ, ಇಲ್ಲಿ ಬಂದು ಕೂತ್ಕೊಂಡು ಚರ್ಚೆ ಮಾಡಿ ನಿಮ್ಗೆ ಏನು ಅನುಕೂಲ ಆಗುತ್ತೋ ಅನಾನುಕೂಲ ಆಗಿರುತ್ತೋ ಕಷ್ಟ ಸುಖಗಳು ಇಲ್ಲಿ ಹೇಳ್ಕೊಂಡು ನೀವು ತೀರ್ಮಾನ ಮಾಡೋದು ತುಂಬ ಒಳ್ಳೇದು ಅಂತ ನನ್ನ ಒಂದು ಅಭಿಪ್ರಾಯ ಹೇಳ್ತೀನಿ. ನಿಮಗೆಲ್ರಿಗೂ ಒಳ್ಳೇದಾಗಲಿ, ದೇವ್ರ ಶಕ್ತಿ ಕೊಡಲಿ ಅಂತ ಹಾರೈಸ್ತೀನಿ.
ಒಂದು ನಿಮಿಷ, ಕೊನೆಯದಾಗಿ ನಾವು ಯಾಕಷ್ಟು ಅವ್ರನ್ನ ಎಲ್ಲ ಪ್ರೀತಿಸ್ತೀವಿ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ರಾಜ್ಕುಮಾರ್ ಒಬ್ಬರು ಕಾರು ಹೋದಂಥ ಸಂದರ್ಭದಲ್ಲಿ ನೂರ ಎಂಟು ದಿನ ಯಾರೂ ಕೆಲಸ ಮಾಡಲಿಲ್ಲ. ನೂರ ಎಂಟು ದಿನ ನಾವೆಲ್ಲರೂ ಇನ್ಕ್ಲೂಡಿಂಗ್ ರಾಜ್ಕುಮಾರ್ ಅವರು ಅಲ್ಲಿಂದ ಸಂದೇಶ ಕಳಿಸಿದ್ರು, ಅವ್ರಿಗೆ ತೊಂದರೆ ಆಗೋದು ಬೇಡ, ಅವರೆಲ್ಲ ಕೆಲಸ ಮಾಡಲಿ, ಯಾರೂ ಶೂಟಿಂಗ್ ನಿಲ್ಲಿಸಬೇಡಿ, ಏನೂ ಮಾಡಬೇಡಿ, ದಯವಿಟ್ಟು ಶೂಟಿಂಗ್ ಮಾಡಿ, ಕಾರ್ಮಿಕರಿಗೆ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು ಕೂಡ ನೂರ ಎಂಟು ದಿನ ಯಾರೂ ಕೂಡ ಏನೂ ಮಾಡಲಿಲ್ಲ. ವಿಶೇಷವಾಗಿ ಆ ಒಂದು ಪ್ರೀತಿ ಹೆಂಗೆ ಉಳ್ಕೊಂಡು ಹೋಗ್ಲಿ ಅನ್ನೋದೇ ನನ್ನ ಆಸೆ ಅಷ್ಟೇ.
ಹಾಂ, ಸೋಮಣ್ಣವರು ನೀವು ಮಾತಾಡಿ.
ಸಭೆಯಲ್ಲಿರತಕ್ಕಂಥ ಎಲ್ಲ ಹಿರಿಯರಿಗೆ ನನ್ನ ನಮಸ್ತೆ. ಇವತ್ತು ನಾನೇನಾದರೂ ಈ ಈ ಸ್ಥಾನಕ್ಕೆ ಬಂದಿದ್ದೀನಿ, ಈ ಪದವಿ ಪಡೆದಿದ್ದೀನಿ ಅಂದರೆ ನನ್ನ ಗಾಡ್ ಫಾದರು ಗೋವಿಂದಣ್ಣವರು, ನಿಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಗೋವಿಂದಣ್ಣವರು ಮತ್ತು ನಮ್ಮ ಚಿನ್ನಪ್ಪಣ್ಣವರು, ಅವರ ಆಶೀರ್ವಾದ ಮತ್ತು ಅವರನ್ನು ಹಾಕೊಟ್ಟಿದ್ದ ದಾರಿಯಲ್ಲಿ ನಡ್ಕೊಂಬಂದಿರೋದ್ರಿಂದ ಇವತ್ತು ನನಗೆ ಈ ಸ್ಥಾನ ಸಿಕ್ಕಿದೆ. ಅದೇ ರೀತಿ ಮುಂದೆ ಮುಂದಿನ ದಿನಗಳಲ್ಲಿ ಈ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮತ್ತು ಒಕ್ಕೂಟದ ಹಿಂದಿನ ಸಂಪ್ರದಾಯ ಏನಿತ್ತು ಅದನ್ನು ನಾನು ಅಚ್ಚುಕಟ್ಟಾಗಿ ನೀಟಾಗಿ ನೀವೆಲ್ಲ ಹೇಳ್ದಂಗೆ ಅದನ್ನು ನಡ್ಸ್ಕೊಂಡು ಹೋಗುತ್ತೇನೆ ಅಂತ ನಿಮ್ಮೆಲ್ಲ ನಿಮ್ಮೆಲ್ಲರ ಮುಖಾಂತರ ಇವತ್ತೊಂದು ದಿವಸ ಹೇಳ್ತಾ ಇದ್ದೀನಿ. ನಾನು ಜಾಸ್ತಿ ಮಾತಾಡೋದಿಲ್ಲ. ನಾನೇನು ಮಾ ನಾನು ಮಾತಾಡೋದಂದರೆ ನನ್ನ ಕೆಲಸ ಮಾತಾಡುತ್ತೆ ಹೊರತು ನಾನು ಜಾಸ್ತಿ ಮಾತಾಡೋದಿಲ್ಲ. ಕೆಲಸ ಮಾಡಿ ನನ್ನ ಕೆಲಸ ನಮ್ಮ ನನ್ನ ಮಾತಾಡಿಸ್ ನನ್ನ ಬಗ್ಗೆ ಮಾತಾಡಿಸುತ್ತೆ. ಆ ಥರ ಮಾತಾಡೋ ಮಾಡೋ ಅಂಥ ವ್ಯಕ್ತಿ ನಾನು. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ಒಂದು ಮೂರು ವರ್ಷ ನಿಮ್ಮ ಸಹಕಾರ ಕೊಟ್ಟರೆ ನಾನೇನೋ ಒಂದು ಅಚೀವ್ಮೆಂಟ್ ಮಾಡ್ತೀನಿ. ಕಾರ್ಮಿಕರಿಗೂ ಮತ್ತು ನಿರ್ಮಾಪಕರು ಇಬ್ಬರಿಗೂ ತುಂಬ ಅನುಕೂಲ ಆಗೋ ಥರ ಏನಾದ್ರು ಕೆಲಸಗಳು ಮಾಡ್ತೀನಿ. ದಯವಿಟ್ಟು ಸಹಕಾರ ಕೊಡಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
Thanks ಅಣ್ಣ, thanks. Tushar, ಒಂದು thanks
ಕಾರ್ಯದರ್ಶಿ ಸೋಮಸುಂದರ್,
Somasundar secretary.
Thanks ಹೇಳ್ರಿ, ಕ್ಲೋಸ್ ಮಾಡಿ, ಕಂಕ್ಲೂಡ್ ಮಾಡಿ.
ಸೋಮಸುಂದರ್ ಸೋಮ ಮಾತಾಡ ಸೆಕ್ರೆಟರಿ.
ಹಾಂ, ಸರಿ ಸಾಕು.
ಇಬ್ರು ಸೋಮ್ಗಳೇ.
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಎಲ್ಲ ಪದಾಧಿಕಾರಿಗಳಿಗೂ, ಅಧ್ಯಕ್ಷರಿಗೂ ಮತ್ತು ಗೋವಿಂದಣ್ಣವ್ರಿಗೂ, ಚಂದ್ರಪ್ಪನವ್ರಿಗೂ ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿವರೆಗೂ ಒಕ್ಕೂಟ ಚೇಂಬರ್ ವಾಣಿಜ್ಯ ಮಂಡಳಿ ಒಂದು ಮಾತೃ ಸಂಸ್ಥೆ ನಮಗೆ. ಅಲ್ಲಿ ಏನೇ ತೊಂದರೆ ತಾಪತ್ರ ಇದ್ರೂ ಸಹ ನಾವು ವಾಣಿಜ್ಯ ಮಂಡಳಿ ಬಂದು ನಿರ್ಮಾಪಕರ ಹತ್ರ, ನಿರ್ಮಾಪಕರು ಅಂದ್ರೆ ಅಪ್ಪಾಜಿ ಹೇಳ್ತಾ ಇದ್ರು ನಮ್ಗೆ ಅನ್ನದಾತರು ಅಂತ ಹೇಳಿ, ಈ ಅನ್ನ ಕೊಡೋಂಥ ಸ್ಥಳದಲ್ಲೂ ಸಹ ನಮ್ದು ಯಾವುದೇ ಒಂದು ಬಾಟ ರಿಜಿಸ್ಟರ್ ಆಗ್ಬೋದು, ಏನೇ ಪ್ರಾಬ್ಲಮ್ ಆಗ್ಬೋದು, ನಾವು ಬಂದು ಗೋವಿಂದಣ್ಣವ್ರ ಹತ್ರ ಸಲಹೆ ಸೂಚನೆಗಳು ತಗೊಂಡು ವಾಣಿಜ್ಯ ಮಂಡಳಿಗೆ ಬಂದು ನಾವು ಯಾವುದೇ ಕಾರಣಕ್ಕೂ, ಅಮ್ಮ ಹೇಳಿದ್ರು ಯಾವುದೇ ಕಾರಣಕ್ಕೂ ಶೂಟಿಂಗ್ನ ನಿಲ್ಲಿಸಬೇಡಿ ಅಂತ, ನಾವು ಆ ಇದರಲ್ಲಿ ಇಲ್ಲ ಅಮ್ಮ, ಶೂಟಿಂಗ್ ನಿಲ್ಲಿಸೋಂಥ ಅಧಿಕಾರನೂ ಇಲ್ಲ. ನಮ್ಮ ನಮ್ಮಲ್ಲೇ ಕೂತ್ಕೊಂಡು ಸೌಹಾರ್ದದಿಂದ ಬಗೆಹರಿಸ್ಕೊಂಡು ಅಲ್ಲಿ ಆಗದೆ ಇದ್ರೆ ವಾಣಿಜ್ಯ ಮಂಡಳಿಗೆ ಬಂದು ಇಲ್ಲಿ ಕೊಟ್ಟು ನಾವು ಉತ್ತರ ತಗೊಂಡು ಇಲ್ಲಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಸಹ ಇದೇ ರೀತಿಯೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದಕ್ಕೆಲ್ಲರೂ ಸಹ ನಿಮ್ಮೆಲ್ಲ ಸಹಕಾರ, ವಾಣಿಜ್ಯ ಮಂಡಳಿ ಸಹಕಾರ ನಮಗೆ ಬೇಕು ಅಂತ ಹೇಳಿ ನಾನು ಒಕ್ಕೂಟದಲ್ಲಿ ಮತ್ತೊಮ್ಮೆ ನಾನು ಪ್ರ ಮತ್ತೆ ಪ್ರಧಾನ ಕಾರ್ಯದರ್ಶಿಯಾಗಿ ಸ್ಥಾನ ಬಂದಿದ್ದೀನಿ. ತಮ್ಮೆಲ್ಲರಿಗೂ ವಂದಿಸುತ್ತಾ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲ ಪದಾಧಿಕಾರಿಗಳು ಬನ್ನಿ ಅಲ್ಲಿ. ಇದು.
ಅಣ್ಣ ಬರ್ಲಿ, ಅಣ್ಣ ಬರ್ಲಿ. ಒಂಚೂರು ಈ ಕಡೆ ನಿಂತ್ಕೊಂಡು ಹಾಕಿ ಅಣ್ಣ. ಅಣ್ಣ, ಒಂಚೂರು ಈ ಕಡೆ ನಿಂತ್ಕೊಂಡು ಹಾಕಿ. ಇರಿ, ಇರಿ, ಇರಿ. ಅಣ್ಣ, ಸರಿ ಮಾಡಿ. ಫೋಟೋಗೆ ಜಾಗ ಬಿಡಿ, ಫೋಟೋಗೆ ಜಾಗ ಬಿಡಿ. ಅಧ್ಯಕ್ಷರೇ, ಒಂಚೂರು ಪಕ್ಕಕ್ಕೆ ಬಂದ್ರೆ ಫೋಟೋ ಬರುತ್ತೆ.
ಮೂರು ಜನ ಮಾಡ್ಬಿಡಿ ಒಟ್ಟಿಗೆ.
ಕಿತ್ತಾ ಬಿಡ್ರಪ್ಪ. ಹ್ಮ್ ಕೊಟ್ಬಿಡಪ್ಪ. ಆಯ್ತು, ಅದಾಗ್ಲಿ ಅಣ್ಣ.
ಉಪಾಧ್ಯಕ್ಷ.
ಈಗ
ಸರ್, ಸ್ವಲ್ಪ.
ನೋಡಿ ಸೋಮಸುಂದರ್ ಅವರೇ, ಶಾಲು ಹಾಕೊಂಡ್ ಬನ್ನಿ. ಎಲ್ಲರೂ ತೆಗ್ದಲ್ಲಿ ಹಾಕಿ. ಹಾಕಲ್ಲ ಕೊಡಿ, ಇಲ್ಲ ಹಾಕ್ತೀನಿ, ಇಲ್ಲ ಅಂದ್ರೆ.
ಅಣ್ಣ, ಹಂಗೆ ಒಂದ್ ನಿಮಿಷ ಬನ್ನಿ ಅಣ್ಣ. ಅಣ್ಣ, ಅಣ್ಣ, ಒಂದ್ ನಿಮಿಷ ಬನ್ನಿ. ಇಲ್ಲಿ ಬಣ್ಣ, ಹಿಂದೆ ಬನ್ನಿ.
ಸರ್, ನೀವು ಈ ಕಡೆ ಬಂದ್ಬಿಡಿ.
ಅಧ್ಯಕ್ಷ ಕಾಣ್ಲಿ ಅಂತ.
ಅದೊಂದು.
ಅಧ್ಯಕ್ಷ,
ಮುಂದೆ ಬಂದು.
ಆಮೇಲೆ ಕಳಿಸ್ತೀನಿ, ಫೋನಿಂದ ಕಳಿಸ್ತೀನಿ.